ಪ್ರೀತಿ ವೀಕ್ಷಕರೇ, ನಾನು ಇವತ್ತಿರುವಂತಹದ್ದು ಪುತ್ತೂರು ತಾಲೂಕಿನ ಕೊಂಬೆಟ್ಟು ಮೈದಾನದಲ್ಲಿದ್ದೇನೆ. ಸೊ ಇವತ್ತು ಇಲ್ಲಿಯ ಶಾಸಕರಾದಂತಹ ಶ್ರೀಮಾನ್ ಅಶೋಕ್ ಕುಮಾರ್ ರೈ ಅವರ ಪ್ರತಿ ವರ್ಷ ನಡೆಸಿಕೊಂಡು ಬರುವಂತಹ ಅಶೋಕ ಜನಮನ ಕಾರ್ಯಕ್ರಮದಲ್ಲಿದ್ದೇನೆ. ಸೊ ಇದು ಇವರದು 13ನೇ ವರ್ಷದ ಈ ಒಂದು ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಸೊ ಪುತ್ತೂರಿನ ಕೊಂಬೆಟ್ಟು ಕ್ರೀಡಾಂಗಣ ಮೈದಾನ 6 ಎಕರೆ ಜಾಗೆಯನ್ನು ತುಂಬಿದೆ. ಈ 6 ಎಕರೆಯಲ್ಲಿ ಚಪ್ಪರವನ್ನು ಹಾಕಿದ್ದಾರೆ. ಒಂದಷ್ಟು ಮಂದಿ ಸೇರ್ಕೊಂಡು ಆ ಅದ್ದೂರಿಯಾಗಿ ನಡೆಸುವಂತಹ ಈ ಕಾರ್ಯಕ್ರಮಕ್ಕೆ ಇವತ್ತು 1 ಲಕ್ಷಕ್ಕಿಂತಲೂ ಮಿಗಿಲಾಗಿ ಜನ ಸೇರ್ಕೊಂಡು ಸಾಕ್ಷಿಯಾಗಿದ್ದಾರೆ. ಸೊ ನಿಮಗೆ ನಾನು ಕಾಣ್ತಾ ಇರ್ಬೋದು, ನನ್ನ ಹಿಂದ್ಗಡೆ ಎಷ್ಟೊಂದು ಮಂದಿ ಸೇರಿದ್ದಾರೆ, ಎಷ್ಟೊಂದು ಮಂದಿ ಜನ ಸೇರಿತಾ ಇದ್ದಾರೆ, ಯಾವ ರೀತಿ ಆ ಜನ ಒಂದು ರೆಸ್ಪಾನ್ಸ್ ಮಾಡಿದ್ದಾರೆ. ಇವತ್ತು ಏನು ಒಂದು ಕರೆ ಇಲ್ಲ, ಯಾವುದೇ ಒಂದು ಪ್ರಚಾರ ಇಲ್ಲ, ಯಾವುದೇ ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲ, ಯಾವುದು ಇಲ್ಲದೆ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟೊಂದು ಲಕ್ಷಾಂತರ ಮಂದಿ ಜನ ಸೇರಿದ್ದಾರೆ ಅಂತ ಹೇಳಿದ್ರೆ, ಇದು ಅಶೋಕ್ ರೈ ಮೇಲೆ ಇರುವಂತಹ ಒಂದು ಪ್ರೀತಿಯಿಂದ ಬಂದು ಸೇರ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಈಗಾಗಲೇ ಆ ಅನ್ನದಾನ ನಡೀತಾ ಇದೆ, ವಸ್ತ್ರದಾನ ನಡೀತಾ ಇದೆ, ಅದೇ ರೀತಿ ಬಟ್ಟಲು, ಆ ಪಿಂಜಾನಿ ಏನಿದೆ, ಬೇರೆ ಬೇರೆ ರೀತಿಯಾದಂತಹ ಎಲ್ಲ ದಾನಗಳನ್ನು ನಡೀತಾ ಇದೆ. ಅದರ ಜೊತೆಗೆ ಅನ್ನದಾನ ಕೂಡ ನಡೀತಾ ಇದೆ. ಅದೇ ರೀತಿ ಆ ದೋಸೆ ಕೌಂಟರ್ ಕೂಡ ಈಗಾಗಲೇ ಓಪನ್ ಕೂಡ ಆಗಿದೆ. ಸೊ ನಿಮಗೆ ನನ್ನ ಹಿಂದೆ ಕಾಣ್ತಾ ಇರ್ಬೋದು, ಜನಸಾಗರ ಹರಿದು ಬರ್ತಾ ಇದೆ. ಇದು ಪುತ್ತೂರಿನ ಇತಿಹಾಸದಲ್ಲಿ ಒಂದು ಇತಿಹಾಸ ಪುಟಕ್ಕೆ ಸೇರಿಸುವಂತಹ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಅದೇ ರೀತಿ ಈಗಾಗಲೇ ಮುಖ್ಯಮಂತ್ರಿ ಕೂಡ ಬಂದು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಂಡು ಹೋಗಿದ್ದಾರೆ. ಸೊ ನನ್ನ ಹಿಂದೆ ಎಷ್ಟು ಜನ ಬಂದು ಹೋಗ್ತಾ ಇದ್ದಾರೆ, ಯಾವ ರೀತಿ ಬರ್ತಾ ಇದ್ದಾರೆ ಎಲ್ಲ ನೀವು ಕಾಣ್ತಾ ಇರ್ಬೋದು. ಈಗಾಗಲೇ ಜನಜಂಗುಳಿ ಸೇರ್ತಾ ಇದೆ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕೂಡ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ರೈ ಚಾರಿಟೇಬಲ್ ಟ್ರಸ್ಟ್ ನ ಏನು ಕಾರ್ಯಕರ್ತರಿದ್ದಾರ, ಸದಸ್ಯರಿದ್ದಾರ, ಎಲ್ಲವೂ ಎಲ್ಲರನ್ನು ಸಹಕರಿಸುವಂತ ರೀತಿಯಲ್ಲಿ ನೋಡ್ಕೊಳ್ತಾ ಬರ್ತಾ ಇದ್ದಾರೆ. ನೋಡೋಣ, ಒಂದಷ್ಟು ಮಂದಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಾ ಇದ್ದಾರೆ. ಇದು ಇಲ್ಲಿ ವಸ್ತ್ರ ಸಿಗ್ತಾ ಇದೆ ಅಥವಾ ಪ್ಲೇಟ್ ಸಿಗ್ತಾ ಇದೆ ಅಥವಾ ಅನ್ನದಾನ ಸಿಗ್ತಾ ಇದೆ ಅಂತ ಅಲ್ಲಿ ಬರ್ತಾ ಇಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಇದು 13 ವರ್ಷಗಳಿಂದ ಇವರ ನಡುವೆ ನಡೆದಂತಹ ಏನು ಬಾಂಧವ್ಯ ಏನಿದೆಯಾ, ಆ ಒಂದು ಪ್ರೀತಿ ಏನಿದೆಯಾ, ಅದನ್ನು ಫಿಲ್ ಅಪ್ ಮಾಡ್ಲಿಕ್ಕೋಸ್ಕರ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು ಇಷ್ಟೊಂದು ಜನ. ಸೊ ಯಾವುದೇ ವಸ್ತ್ರ ಸಿಗುತ್ತೆ ಅಥವಾ ಪ್ಲೇಟ್ ಸಿಗುತ್ತೆ ಅಂತ ಬರ್ತಾ ಇಲ್ಲ. ಅಶೋಕ್ ರೈ ಅವರ ಮೇಲೆ ಏನು ಪ್ರೀತಿ ಇದೆಯಾ, ಅದನ್ನು ನೋಡ್ಕೊಂಡು ಇಷ್ಟೊಂದು ಮಂದಿ ಸೇರಿದ ಅಂತ ಅನ್ಸ್ತಾ ಇದೆ. ಸೊ ಈಗಾಗಲೇ ನೀವು ಕಾಣ್ತಾ ಇರ್ಬೋದು. ಸೊ ಇಷ್ಟು ಮಂದಿ ಸೇರ್ಕೊಂಡಿದ್ದಾರೆ. ಒಂದಷ್ಟು ಮಂದಿಯಲ್ಲಿ ಅಭಿಪ್ರಾಯಗಳನ್ನ ಕೇಳೋಣ, ಹೇಗಿದೆ ಊಟ ಆಗಿರ್ಬೋದು, ವಸ್ತ್ರಗಳಾಗಿರ್ಬೋದು, ಈ ಒಂದು ಕಾರ್ಯಕ್ರಮ ಆಗಿರ್ಬೋದು ಹೇಗಿದೆ. ಸಿಎಂ ರವರು ಕೂಡ ಬಂದು ಹೋದ್ರು ಈ ಒಂದು ಕಾರ್ಯಕ್ರಮಕ್ಕೆ. ಸೊ ಅವರಷ್ಟು ಅಷ್ಟು ಜನ ಹತ್ರ ಒಂದಷ್ಟು ಮಾತಾಡಿಸ್ಕೊಂಡು ಬರೋಣ ಬನ್ನಿ. ಸೊ ವೀಕ್ಷಕರೇ, ನಮ್ಮ ಜೊತೆ ಇವತ್ತು ಅಶೋಕ್ ರೈ ಅವರ ಕಿರಿಯ ಪುತ್ರ ಅಂತ ಶ್ರುತಿ ರೈ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಹುಷಾರಿಲ್ಲ.
ಸೊ ಇನ್ನು ತೂವೊಂದುಲ್ಲಾರು ಪುತ್ತೂರಿನ ಇತಿಹಾಸ ಇಂಚಿನೊಂಜಿ ಪ್ರೋಗ್ರಾಮ್ ಆತಜಿ ಫಸ್ಟ್ ಟೈಮ್ ಆನೋಡು ಈತ ಜನ ಸೇರೊಂದಿರು. ಈ 6 ಎಕರೆ ಮೈದಾನ ಈತ ಜನ ಬತ್ ಸೇರೊಂದಿಲ್ಲರು. ಇರ್ನ ಪೊಪ್ಪ ಮಂತ್ರಿ ಅಂಚಿನ ಒಂಜಿ ಕಾರ್ಯಕ್ರಮ ದೀಪು ಎಂಚ ಒಂದುಂಡು? ಈತ ಜನ ಸೇರ್ನು ತೂದಿರ ಎಂಚಿನ ಒಂದುಂಡು?
ಮಸ್ತ್ ಖುಷಿ ಆವೊಂದುಂಡು. ಈ ಜನ ಬತ್ ನಮಕ್ ಸಪೋರ್ಟ್ ಮಂತೊಂದುಲ್ಲೆರ್, ನಮ್ಮೊಟ್ಟಿಗೆ ಉಂತೊಂದುಲ್ಲೆರ್ ಬೊಕ ಪೊಪ್ಪ ಮಂದಿನ ಮಸ್ತ್ ಪ್ರೌಡ್ ಆವೊಂದುಂಡು. Very proud of ಪೊಪ್ಪ. And first time I think 1 lakh people ಒಂಜಿ ಜಾಗಟ್ ಉಪ್ಪುನು in Puttur especially, and CM ಬರ್ಪುನ, it's a very big deal and I'm very happy, very proud. Thank you.
ಈತ ಜನ ಬತ್ತೇರು, ಅಕ್ಲೆ ದಾಯದ ಬರಂದುಲ್ಲರು ಪಂಡ ಇರ್ನ ಪಪ್ಪನ ಇತ್ತು ಮೋಗೆ ದೀದು ಬರಂದುಲ್ಲಾರ ಅಥವಾ ವಸ್ತ್ರ ಕೊರಂದುಲ್ಲ ಬರಂದುಲ್ಲಾರ, ಅನ್ನದಾನ ಬರಂದುಲ್ಲಾರ, ಅಥವಾ ಆರ್ನ ಮಿತ್ತಿ ಪುನಂಚ ಮೋಕೆ ದೂದು ಬರಂದುಲ್ಲಾರ, ಎಂಚಿನಂದು ಪನ್ಪರೆ?
ಮೋಕೆ ದಿನ ಮೋಕೆ ದೀದ್ ಬತ್ತನ ಮಸ್ತ್ ಖುಷಿ ಆಪುಂಡು. ಬಟ್ ನಮ್ಮ ನಿಕುಲು ಹೆಲ್ಪ್ ಮನ್ಪೆರ ಬರ್ಪುಂಡು. ಬೊಕ ನಿಕುಲು ಏತ್ ಹೆಲ್ಪ್ ಬೋರ್ಡ್ ನಮ್ಮ ಮಂತೊಂದುಲ್ಲ. ಬ ಪೊಪ್ಪ ಬೆಸ್ಟ್ ಟ್ರೈ ಮಂತೊಂದುಲ್ಲ ನಿಕುಲುಗ್ ಹೆಲ್ಪ್ ಮನ್ಪೆರ. And just thank you for coming. ನಮಕ್ ಸಪೋರ್ಟ್ ಮಂತಿನ thank you. Yeah, and then ನಮಕ್ ಸಪೋರ್ಟ್ ಮಂತೊಂದು ಉಪ್ಲೆ, ನಮ್ಮೊಟ್ಟಿಗೆ ಉಪ್ಲೆ ಅಂದ್.
ಸೊ ಇದು ತುಲಿ ಪಪ್ಪ ಈ ಒಂಜಿ ಪ್ರೋಗ್ರಾಮ್ಗೂ 4 CR, 4 ಕೋಟಿ ರೂಪಾಯಿ ಖರ್ಚು ಅಂತಲೇರು. ಇರದಾಲ ಒಂಜಿ ಬೇಜಾರಾಪುಜಿ ಅಂಡ ಎಂಕ್ಲಿತ್ತ ಅಷ್ಟು ಫ್ಯೂಚರ್ ದಾದಾನ ಮಂತು ಈ ಅಮೌಂಟ್ ಈ ಕ್ಯಾಶ್ ಇತ್ತನ ದಾದಾನ ಒಂಜಿ ಬಿಸ್ನೆಸ್ ಮಂತ್ ಎಂಕ್ಲ ಪದಾಡು ಮಂತು ಎಲ್ಲ ಪಪ್ಪಾಗ ಅಂಚ ದಾದ ಒಂಜಿ ಫೀಲ್ ಆವೊಂದುಂಡು ಇರೆಗ್?
ಇತ್ತೆ ಅಂಚ ದಾದ ಫೀಲ್ ಆಪುಜಿ. ಪಂಡ it's not waste. ನಮ್ಮ ದ ಹೇಳಗ ನಾ ಹೆಲ್ಪ್ ಮಂತೊಂದುಲ್ಲ. ಆ್ಯಂಡ್ ಇತ್ತೆ ದಾಲ ಫೀಲ್ ಆಪುದೆ ಪಂಡ ನಮಕ್ ಖುಷಿ ಆವೊಂದುಂಡು. ನಮಕ್ it is not only ಪೊಪ್ಪ, it's our family that's giving. And ಪೊಪ್ಪ is ನಮಕ್ ಪೂರ ಸ್ಯಾಕ್ರಿಫೈಸ್ ಮಂದೆ ನಮ್ಮೊಟ್ಟಿಗೆ ಉಲ್ಲೇರ್. And Poppa is the best person I know. He left everything. When he comes inside the house, he's Papa. He's just Papa. He's the best person, and just very happy to know that. And we will support him in any way we can. It's amazing.
But ಆಯ್ತು ಇಲ್ಲಿ 4 CR ಪಂಡ ಎಂಕ್ಲ ಮಧ್ಯಮ ವರ್ಗದ ಆದಿಪ್ಪು ಅಥವಾ ಮೀಡಿಯಂ ಪರ್ಸನ್ಸ್ ಆಗ್ಲಿ, I cannot believe ಇದು. ಇಂದು ನೆನ್ನೆ ಬಿಲೀವ್ ಮನ್ಪೆರ ಬಲ್ಲಿ ಎರೆಗ್ಲ ದಂಡ 4 ಕೋಟಿ ರೂಪಾಯಿ ಖರ್ಚು ಬಂತಲ್ಲಿ ಒಂಜಿ ಪ್ರೋಗ್ರಾಮ್ ಒಂಜಿ ದಿನಟ್ಟು ಆರ್ನೊಂಜಿ ಕ್ಷೇತ್ರ ಜನತೆ ಬಂದಾಗ ಎಂಕ್ಲೆಗೆ ಬಿಲೀವ್ ಮನ್ಪೆರ ಅಪ್ಪುಜಿ. ಸೊ ನಿಖಿಲ ಫ್ಯಾಮಿಲಿ ಆತಿಪ್ಪು, ಮಮ್ಮಿ ಆತಿಪ್ಪು, ಅಕ್ಕ ಆತಿಪ್ಪು, ದಾ ಟೋಟಲಿ ಹ್ಯಾಪಿ ನೆತ್ತು ವಿಷಯ?
ಮಸ್ತ್ ಹ್ಯಾಪಿ ಉಲ್ಲ, ಮಸ್ತ್ ಮಸ್ತ್ ಖುಷಿ ಆವೊಂದುಂಡು. ಆ್ಯಂಡ್ ಪಪ್ಪನ dream, it's Pappa's dream to build this and make Puttur the best. ಒಂದು ಡ್ರೀಮ್ ನಮ್ಮ ಫುಲ್ಫಿಲ್ ಮನ್ಪೆರ ಏತ್ ಬೋ ಆತ್ ಸಪೋರ್ಟ್ ಕೊರೋಡು. ಆ್ಯಂಡ್ ನಮ್ಮ ಸಪೋರ್ಟ್ ಕೊರೋ ಟ್ರೈ ಮಂತೊಂದುಲ್ಲ, we trying our best. And ಪೊಪ್ಪ ಅರ್ನ ಡ್ರೀಮ್ ದಾದ ಬೋರ್ಡ್ ನಮ್ಮ ಮನ್ಪ ಮನ್ಪುನೈಕ್ ನಮ್ಮ ಅರ್ನ ಪಿರಾಡುಪ್ಪ. ಆ್ಯಂಡ್ ನಿಕುಲ್ ಪೂರ ನಿಕುಲ ಕೈ ಪದ್ ನಮ್ಮ ಒಟ್ಟಿಗೆ ಇತ್ತನ ಮಸ್ತ್ ಖುಷಿ ಆಪು ನಮ್ಮ.
ಪಪ್ಪ ದಾದ ಪನ್ಪರ್ ಲಾಸ್ಟ್ ಅದು?
I'm very proud of you, love you so much, and thank you for everything. And you're everyone would think something else, but you are the best person in the world, and you have always been there for me. Yeah.
Thank you, thank you so much. So ಇದಾಗಿತ್ತು ಅಶೋಕ್ ರೈ ಅವರ ಚಿಕ್ಕ ಮಗಳಾದಂತಹ ಶ್ರುತಿ ರೈ ಅವರು ನಮ್ಮ ಜೊತೆ ಮಾತಾಡಿದ್ದು. ಸೊ ಇವರ ಕನಸು ಯಾವ ರೀತಿ ಇದೆ ಅಂತ ನೋಡ್ಕೊಳ್ಳಿ. ಒಂದಷ್ಟು ಲಕ್ಷ ಕೋಟಿ ಲೆಕ್ಕದಲ್ಲಿ ಖರ್ಚು ಮಾಡುವಂತಹ ಸಂದರ್ಭದಲ್ಲಿ ಪಪ್ಪನಿಗೆ ಸಪೋರ್ಟ್ ಆಗಿ ನಿಲ್ಲುವಂತಹ ಮಕ್ಕಳು, ಇಂತಹ ಮಕ್ಕಳನ್ನು ಪಡೆದ ಅಶೋಕ್ ರೈ ಅವರು ಧನ್ಯರು ಅಂತ ಹೇಳ್ಬೋದು. ಸೊ ನೋಡೋಣ ಮತ್ತೆ ಯಾರು ಸಿಗ್ತಾರೆ ಅಂತ ಹೇಳಿ. ವೀಕ್ಷಕರೇ, ನಮ್ಮ ಜೊತೆ ಸ್ಪೋರ್ಟ್ಸ್ ವರ್ಲ್ಡ್ ನ ಮಾಲಕರಾದಂತಹ ನೂರುದ್ದೀನ್ ಅವರು ನಮ್ಮ ಜೊತೆ ಇದ್ದಾರೆ. ನೂರವರ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ? ಎಷ್ಟೊಂದು ಜನಸಾಗರ ಸೇರ್ತಾ ಇದೆ, ಏನು ಅನಿಸ್ತಾ ಇದೆ ಕಂಡು?
ಹೌದಾ, ಇದೊಂದು ನಿರೀಕ್ಷೆಗೂ ಮೀರಿದಂತ ಜನಸಾಗರ ಇವತ್ತು ಪುತ್ತೂರಿನಲ್ಲಿ ಸೇರುವಂತ ಮಾಡಿದ ಅಶೋಕ್ ರೈಯವರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಅಶೋಕ್ ರೈಯವರು ಈಗ ಒಂದು ಜನಮನ ಕಾರ್ಯಕ್ರಮ ಮಾಡಿ ಅತ್ಯುತ್ತಮ ಜನರ ವಿಶ್ವಾಸವನ್ನು ಇನ್ನೂ ಹೆಚ್ಚು ಅವರ ಪಾಲಿಗೆ ಸಹ ಇದು ಮಾಡಿದ್ದಾರೆ. ಅದೇ ರೀತಿ ಬಡವರಿಗೆ ತುಂಬ ಬಡವರ ಬಂಧು ಅಂತ ಹೇಳ್ಬೋದು ಅಶೋಕ್ ರೈ ಅವರನ್ನು. ಅದೇ ರೀತಿ ಈ ಒಂದು ಇಷ್ಟು ದೊಡ್ಡ ಕಾರ್ಯಕ್ರಮ ಯೋಜನೆ ಮಾಡಬೇಕಷ್ಟು ಎಷ್ಟೋ ಅದರ ಹಿಂದೆ ಕಾರ್ಯಕರ್ತರು ಅದರ ಹಿಂದೆ ಪ್ರಯತ್ನ ಪಟ್ಟು ಅದರ ಬಗ್ಗೆ ಸುಮಾರು ದಿವಸಗಳ ಹಿಂದೆ ಅದಕ್ಕೆ ಬೇಕಾಗಿ ಶ್ರಮದಾನವನ್ನು ಮಾಡಿದ್ದಾರೆ. ಅವರಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನು ಹೇಳುತ್ತಾ ನನ್ನ ಒಂದು ಮಾತನ್ನು ವಿರಾಮ.
ಈಗ ಪೇಟೆಯಿಂದ ಬಂದ್ರಲ್ಲ, ಪೇಟೆ ಹೇಗಿದೆ ಇವತ್ತಿನ ದಿವಸ?
ಇವತ್ತು ಆಲ್ಮೋಸ್ಟ್ ಒಂದು ಪುತ್ತೂರು ಜಾತ್ರೆಗಿಂತಲೂ ಮಿಗಿಲಾಗಿ ಒಂದು ಜನದಟ್ಟಣೆಯನ್ನು ಇವತ್ತು ನಾವು ಕಾಣಬಹುದು ಪುತ್ತೂರಿನಲ್ಲಿ. ಮತ್ತೆ ಫುಲ್ಲು ಆ ಮೊದಲಿನ ಅಶೋಕ ಜನಮನ ಕೂಡ ಇಷ್ಟೊಂದು ಜನ ಸೇರುವಂತ ಆಗ್ಲಿಲ್ಲ.
ಕಾರ್ಯಕ್ರಮ ಪುತ್ತೂರಲ್ಲಿ ಆಗಿದೆ?
ಈ ಬಾರಿ ಅಧಿಕವಾಗಿದೆ.
ಏನಂತೀರಾ ಇಷ್ಟೊಂದು ಜನಸಾಗರ ನೋಡ್ಕೊಂಡು?
ಜನಸಾಗರವನ್ನು ನೋಡಿ ಇದೊಂದು ಜನ ಸಮುದ್ರವೇ ಹೇಳ್ಬೋದು. ಹೌದು.
ಇದು ಇವರಿಗೆ ಮುಂದೆ ಏನಾದ್ರೂ ಫಲಶ್ರುತಿ ನೀಡ್ಬೋದಾ ಮುಂದೆ?
100% ಒಂದು ಯಾವುದೇ ರೀತಿಯ ಇದು ಬಡವರ ಪಾಲಿಗೆ ಆಶಾಕಿರಣವಾದ ಒಂದು MLA ಅನ್ನು ತೇರ್ಗಡೆ ಮಾಡ್ಬೇಕಂದ್ರೆ ಎಲ್ಲಿದ್ರೆ ಪುತ್ತೂರಿನ ಅಶೋಕ್ ರೈ ಅವರನ್ನು ಮಾಡುವಂಥದ್ದು ಬಡವರ ಜನರ ಒಂದು ಅಭಿಪ್ರಾಯ. ಈ ಜನ ಸೇರಿದ ಮೂಲಕ ಮುಂದಿನ MLA ಕೂಡ ಅಶೋಕ್ ರೈ ಆಗುತ್ತಾರೆಂದು ನಂಬಿಕೆ ನಮಗಿದೆ, ಭರವಸೆ ಕೂಡ ಇದೆ. ಇನ್ನೂ ಅವರಿಗೆ ಎಲ್ಲರ ಆಶೀರ್ವಾದ ಮಾಡಲಿ ಎಂದು ಹೇಳುತ್ತಾ ನನ್ನ ಮಾತನ್ನು ವಿರಾಮಿಸ್ತೇನೆ.
ಪ್ರೀತಿ ವೀಕ್ಷಕರು, ನಮ್ಮ ಜೊತೆ ಇವತ್ತು ಕರ್ನಾಟಕ NSCO ರಾಜ್ಯ ಸಂಯೋಜಕರಾದಂತಹ ಜೈನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ನೋಡಿದ್ರಲ್ಲ ಹೇಗಿದೆ ಈ ಒಂದು ಮೈದಾನ, ಎಷ್ಟೊಂದು ಜನಸಾಗರ ಸೇರಿದೆ. ನೀವು ಪೇಟೆ ಕಡೆಯಿಂದ ಬಂದ್ರೆ ಇವಾಗ?
ನಾವು ಊರಿಂದ ಬಂದದ್ದೆ, ಪುತ್ತೂರು ಉಪ್ಪಿನಂಗಡಿಯಾಗಿ ಬಂದದ್ದು.
ಹೌದು, ಪುತ್ತೂರೆಲ್ಲ ಹೇಗಿದೆ ಇವತ್ತು ಮೈದಾನ?
ಪುತ್ತೂರು ಇವತ್ತೊಂದು ಜನಸಂದಣಿಯಿಂದ ಕೂಡಿದೆ. ನಿಮಗೆ ಗೊತ್ತುಂಟು ನೋಡಿ, ಮೈದಾನ ಇಡೀ ತುಂಬಿ ತುಳುಕ್ತಾ ಇದೆ. ಕಳೆದ ಹಲವಾರು ವರ್ಷಗಳಿಂದ ಅಶೋಕ್ ಕುಮಾರ್ ರೈ ಅವರು ಈ ಒಂದು ಜನ ದೀಪಾವಳಿ ಹಬ್ಬದ ಪ್ರಯುಕ್ತ ಜನಮನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಚುನಾವಣೆ ನಿಲ್ಲುವ ಮುಂಚೆನೆ ಅವರು ಒಂದು 11 ವರ್ಷಗಳಿಂದ ಈ ಒಂದು ಒಳ್ಳೆಯ ಕಾರ್ಯಕ್ರಮ, ಬಡವರಿಗೆ ಒಂದು ಒಳ್ಳೆಯ ಸೀರೆ ಆಗಲಿ, ಏನು ವಸ್ತ್ರದಾನ, ಶ್ರೇಷ್ಠ ದಾನ, ಆ ಒಂದು ದಾನವನ್ನು ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಇಂದು ವಿಶೇಷವಾಗಿ ಅದೇ ರೀತಿ ಒಂದು ರಾಜ್ಯದ ಮುಖ್ಯಮಂತ್ರಿ ಬಂದು ಈ ಒಂದು ವಸ್ತ್ರದಾನ ಮಾಡುವುದಂದ್ರೆ ಖಂಡಿತವಾಗಿಯೂ ಇದೊಂದು ಅಶೋಕ್ ರೈ ಅವರ ಜನಮನ್ನಣೆ ಹಿಡಿದ ಕೈಗನ್ನಡಿಯಾಗಿದೆ. ಬಹಳ ಒಳ್ಳೆಯ ಉತ್ತಮವಾದ ಕಾರ್ಯ. ಅಶೋಕ್ ಕುಮಾರ್ ರೈ ಅವರು ಕಳೆದ 3 ವರ್ಷಗಳಿಂದ ಇಡೀ ಪುತ್ತೂರನ್ನು ರಾಜಕೀಯವಾಗಿ ಅವರು ಒಳ್ಳೆಯ ಕೆಲಸ ಕಾರ್ಯಕ್ರಮ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ರಾಜಕೀಯ ಅಲ್ಲದಿದ್ದರೂ ಇದು ಅವರದ್ದು ಯಾವತ್ತಿದ್ರು ಇದು ಶಾಶ್ವತ. ಈ ಕಾರ್ಯಕ್ರಮ ಕಳೆದ 11 ವರ್ಷಗಳಿಂದ ದೀಪಾವಳಿ ಹಬ್ಬದ ಪ್ರಯುಕ್ತ ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ. ನಾನು ಚುನಾವಣೆಯಲ್ಲಿ ಸೋತರು ಗೆದ್ರು ಜನರ ಬಡ ಜನರಿ ನನಗೆ ದೇವರು ಕೊಟ್ಟ ಸಂಪತ್ತನ್ನು ನಾನು ಬಡ ಜನರಿಗೆ ವಹಿಸ್ತೇನೆ ಅಂತ ಹೇಳಿ ಕಳೆದ 11 ವರ್ಷಗಳಿಂದ ಅವರು ಈ ಒಂದು ಬಹಳ ಉತ್ತಮವಾದ ಒಂದು ಕಾರ್ಯಕ್ರಮವನ್ನು ದೀಪಾವಳಿ ಹಬ್ಬದ ಪ್ರಯತ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಇನ್ನೂ ಸಹ ಅವರಿಗೆ ಇಂಥ ಒಳ್ಳೆಯ ಕಾರ್ಯಕ್ರಮ ಮಾಡಲು ದೇವರು ಭಗವಂತ ದೇವ ಐಶ್ವರ್ಯ ಆರೋಗ್ಯ ಕರುಣಿಸಲೆಂದು ಈ ಮೂಲಕ ಕೇಳಿಕೊಳ್ತೇನೆ.
ನಿಮ್ಮ ಪ್ರಕಾರ ಇವರಿಗಿದು ಮುಂದಿನ ಚುನಾವಣೆಯಲ್ಲಿ ಏನಾದರೂ ಯೂಸ್ ಆಗ್ಬೋದು ಅನ್ಸ್ತಾ ಇದೆ, ಫಲಶ್ರುತಿ ನೀಡಬಹುದು ಅಂತ?
ಖಂಡಿತವಾಗಿಯೂ ಅವರು ಇದು ಚುನಾವಣೆಗೋಸ್ಕರ ಮಾಡುವುದಿಲ್ಲ. ಆದರೂ ಖಂಡಿತವಾಗಿ ಅವರು ಮುಂದಿನ ಚುನಾವಣೆಯಲ್ಲಿ ಗೆದ್ದು ಬಂದು ಈ ನಮ್ಮ ಜಿಲ್ಲೆಯ ಒಂದು ಉಸ್ತುವಾರಿ ಸಚಿವರಾಗಿ ಬರ್ತಾರೆ ಎಂಬ ಒಂದು ಭರವಸೆ ಇದೆ. ಖಂಡಿತವಾಗಿಯೂ ಇದೊಂದು ಅವರು ರಾಜಕೀಯವಾಗಿ ಮಾಡದಿದ್ದರೂ ಜನರು ಅವರ ಪ್ರೀತಿಯನ್ನು ಗಳಿಸಿ ಜನರ ಪ್ರೀತಿಯನ್ನು ಅವರು ಗಳಿಸಿದ್ದಾರೆ. ಖಂಡಿತವಾಗಿಯೂ ಒಂದು ಮುಂದಿನ ಚುನಾವಣೆ ಅವರು ಖಂಡಿತವಾಗಿ ಗೆದ್ದು ಬರ್ತಾರೆ.
Okay, thank you, thank you.
DTV Kannada, ಇದು ಕನ್ನಡಿಗರ ಕಣ್ಣು.